ಐಕ್ಯ ಸಂಘಟನೆ ಅಂತ ಹೇಳಿ ಇವತ್ತು ನಾವು ಮಾಡಿದ್ದೀವಿ. ಇದರಲ್ಲಿ ತಮ್ಗೆಲ್ಲರಿಗೆ ಗೊತ್ತಿರೋ ಹಂಗೆ ಏನು ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿ ಸರ್ಕಾರಕ್ಕೆ 4/8/2025ರಂದು ಏನು ಸುಪ್ರೀಂ ಕೋರ್ಟ್ 1/8/2025ರಂದು 1/8/2024ರಂದು ಏನು ಒಂದು ಜಡ್ಜ್ಮೆಂಟ್ ಅನ್ನು ಕೊಟ್ಟಿತ್ತು. ಆ ಒಂದು ಜಡ್ಜ್ಮೆಂಟ್ ಅಲ್ಲಿ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಪಟ್ಟಂತೆ ಆ ರಾಜ್ಯಗಳಿಗೆ ಅಧಿಕಾರವನ್ನು ಕೊಟ್ಟಿತ್ತು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 150 ಕೋಟಿಯನ್ನು ಕೊಟ್ಟು ನಿವೃತ್ತ ನ್ಯಾಯಮೂರ್ತಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರನ್ನು ಕರ್ನಾಟಕ ಸರ್ಕಾರ ಆಯೋಗದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವರಿಗೆ ಒಳ ಮೀಸಲಾತಿ ಮಾಡಬೇಕಂತೇಳಿ ಅಧಿಕಾರವನ್ನು ಕೊಟ್ಟಿತ್ತು. ಅದೇ ರೀತಿಯಾಗಿ ನಾಗಮೋಹನ್ ದಾಸ್ ಸಾಹೇಬರು ಇಡೀ ರಾಜ್ಯಾದ್ಯಂತ ವೈಜ್ಞಾನಿಕವಾದಂತಹ ಒಂದು ಒಳ ಮೀಸಲಾತಿ ವರ್ಗೀಕರಣವನ್ನು ಸಮೀಕ್ಷೆಯನ್ನು 6 ತಿಂಗಳ ಕಾಲ ಮಾಡಿ ಈ ಒಂದು ಏನು ಎಸ್ಸಿನಲ್ಲಿ ಬರುವಂತಹ 101 ಪರಿಶಿಷ್ಟ ಜಾತಿಗಳಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಅವರು ಸಮೀಕ್ಷೆಯನ್ನು ಒಳಗೊಂಡು ಅವರು 6 ತಿಂಗಳ ಸಮಯವನ್ನು ತೆಗೆದುಕೊಂಡು ವೈಜ್ಞಾನಿಕವಾಗಿ ಮಾಡಿ ಏನು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನು ಹೇಳಿತ್ತು, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು 75-78 ವರ್ಷಗಳು ಕಳೆದ್ರು ಯಾರು ರಾಜಕೀಯವಾಗಿ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಶಿಕ್ಷಣದಲ್ಲಿ, ಉದ್ಯೋಗದಲ್ಲಿ ಯಾರು ಪ್ರಾತಿನಿಧ್ಯವನ್ನು ಪಡೆದಿರಲ್ಲೋ ಅವರಿಗೆ ಮೊದಲು ಆದ್ಯತೆ ಕೊಡ್ರಂತೇಳಿ ನಮ್ಮ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಹೇಳ್ತೈತೆ. ಆದರೆ ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನೇ ಇವರು ಉಲ್ಲಂಘನೆ ಮಾಡಿ ಇವರಿಗೆ ಬೇಕಾದಂಥ ಏನು 19/8/2025ರ ಕ್ಯಾಬಿನೆಟ್ನಲ್ಲಿ ನಾಗಮೋಹನ್ ದಾಸ್ ಅವರ ವರದಿಯನ್ನೇ ತಿರಸ್ಕಾರ ಮಾಡಿ ಅವ್ರಿಗೆ ಬೇಕಾದಂತೆ ಯಾರು ಬಲಾಢ್ಯರಿರ್ತಾರೋ, ಯಾರು ಆ ಸಮುದಾಯಗಳಲ್ಲಿ ಮಂತ್ರಿಗಳಿರ್ತಾರೋ ಅವರವರೇ ಪಾಲು ಹಂಚ್ಕೊಂಡ್ಬಿಟ್ಟಿದ್ದಾರೆ. ತಮ್ಗೆಲ್ಲರಿಗೂ ಗೊತ್ತಿರುವುದು. ಇವತ್ತು 6-6-5 ಅಂತ ಮಾಡಿದ್ದಾರೆ. ಜಸ್ಟಿಸ್ ನಾಗಮೋಹನ್ ದಾಸ್ ಸಾಹೇಬರ ವರದಿಯಂತೆ ಯಾರಿಗೆ ಇಷ್ಟು ವರ್ಷಗಳು ಕೂಡ ಯಾರು ಹೊಟ್ಟೆ ಹಸ್ಕೊಂಡಿದ್ದಾರೆ ಅಂಥವ್ರಿಗೆ ಊಟ ಕೊಡ್ಬೇಕಂತೇಳಿ ಅವರು ಮಾತನಾಡಿದರು. ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ ಆಶಯದಂತೆ, ಸಂವಿಧಾನಬದ್ಧ ಏನು ಆಶಯದಂತೆ ಅವರು ಒಂದು ಸರ್ಕಾರಕ್ಕೆ ವರದಿಯನ್ನು ಮಾಡಿದರು. ಎ ಗ್ರೂಪಲ್ಲಿ ಅಲೆಮಾರಿಗಳಿಗೆ ಮೊದಲಾದ್ಯತೆ ಕೊಡ್ಬೇಕನ್ನೋ ನಿಟ್ಟಿನಲ್ಲಿ ಅವರಿಗೆ 1% ಶೇಕಡ ಅಂತೇಳಿ ಕೊಟ್ಟಿದ್ರು. ಆದರೆ ಸರ್ಕಾರ ಬಿ ಗ್ರೂಪಲ್ಲಿ ಏನು ಮಾದಿಗ ಸಂಬಂಧಿತ ಜಾತಿಗಳಿಗೆ ಅದೇ